ಹಿಂಗೆ ಹೋಗ್ತಾ ಇದೆ, ಬೋರ್ಡ್ ನೋಡ್ಬಿಟ್ಟು 80 ರೂಪಾಯಿಗೆ ಹೆಲ್ಮೆಟ್ಟು ಅಂತ, ಅದಕ್ಕೆ ಒಳಗಡೆ ಬಂದೆ.
ಹಾಂ,
ಯಾವ ಥರ ಹೆಲ್ಮೆಟ್ಗಳು ತೋರಿಸ್ತೀರಾ?
ಹೆಲ್ಮೆಟ್ 80 ರೂಪಾಯಿ ನೋಡಿ ಬನ್ನಿ. ಇದೆಲ್ಲ ನೋಡಿ, ಔಟ್ ಸೈಡ್ 100-150 ರೂಪಾಯಿಗೆ ಮಾರ್ತವ್ರೆ. ಇದೆಲ್ಲ ಈ ಥರ ಫ್ರೆಶ್ ಪೀಸ್ ಕೊಡ್ತೀವಿ ನಾವು.
ಹಾಂ,
ಎಲ್ಲ 80 ರುಪೀಸಿಗೆ ಮಾರ್ತಾ ಇದ್ದೀವಿ. ಎಷ್ಟು ಹಣ ಇದು? 80 ರೂಪಾಯಿ. 80, 10 ರೂಪಾಯಿ.
ಹೇಳಿ ಹೇಳಿ,
ಕೇಳಿ ಕೇಳಿ.
ತೋರಿಸಿ ಸರ್. 80 ರೂಪಾಯಿ ಹೆಲ್ಮೆಟ್ಟು.
ಇದೆಲ್ಲ ನೋಡಿ, 80 ರುಪೀಸಿಗೆ ಮಾರ್ತಾ ಇದ್ದೀವಿ.
ಹ್ಞೂ.
ಎಲ್ಲ ನೋಡಿ, ಯಾವುದು ತಗೊಳ್ಳಿ, ಎಲ್ಲ 80 ರುಪೀಸು. ಅದರಲ್ಲೂ ಸ್ವಲ್ಪ ಕ್ವಾಲಿಟಿ ಬೇಕಿದ್ರೆ ಎಲ್ಲ 100 ರೂಪಾಯಿ ಇದೆ.
ಹಾಂ ಹಾಂ.
ಇದೆಲ್ಲ ಎಲ್ಲ ಹೋಲ್ಸೇಲ್ ಆಗಿ ಕೊಡ್ತಾ ಇದ್ದೀವಿ. ಇನ್ನು ನಿಮಗೆ ಎಲ್ಲ ಬ್ರ್ಯಾಂಡೆಡ್ ಎಲ್ಲ ಸಿಗುತ್ತೆ. ಯಾವ ಬ್ರ್ಯಾಂಡ್, ಆಕ್ಸರ್, SMK ಎಲ್ಲ ಡಿಸ್ಕೌಂಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಆಮೇಲೆ
ನೋಡಿ ಸ್ನೇಹಿತರೆ, ಇಲ್ಲಿ 80 ರೂಪಾಯಿಗೆ ಹೆಲ್ಮೆಟ್ ಕೊಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ. ಇದೇ ಹೆಲ್ಮೆಟ್ಟು 100-120 ರೂಪಾಯಿ ಮೇಲೆ ಮಾರ್ತಾರೆ, ಆದರೆ ಇವರು ಹೋಲ್ಸೇಲಾಗಿ ಕೊಡ್ತಾ ಇದ್ದಾರೆ.
ತಗೊಳ್ಳಿ, 350ಗೆಲ್ಲ ಎಲ್ಲ ISI ಇರೋದು.
ನೋಡಿ, ಇದು 350 ರೂಪಾಯಿ ಹೆಲ್ಮೆಟ್ಟು, ISI mark ಇದೆ, ತುಂಬ ಚೆನ್ನಾಗಿದೆ ನೋಡಿ.
ಆಮೇಲೆ ತಗೊಳ್ಳಿ, ಜಸ್ಟ್ 400 ರುಪೀಸು ಲೇಡೀಸ್ ಹೆಲ್ಮೆಟ್.
ಹಾಂ, ಲೇಡೀಸ್ ಹೆಲ್ಮೆಟ್ಟು ಚೆನ್ನಾಗಿದೆ. ಸರ್, ಇದು ನೀವು ಕಡಿಮೆ ಕೊಡೋ ಉದ್ದೇಶ ಏನು?
ಕಮ್ಮಿ ಕೊಡೋ ಉದ್ದೇಶ ಅಂದರೆ, ಈ ರೋಡ್ ಸೈಡಲ್ಲಿ ಬಿಹಾರಿಗಳೆಲ್ಲ ಎಲ್ಲೆಲ್ಲಿಂದ ಬಂದು ಎಲ್ಲ 500, 600, 700, 800 ರೂಪಾಯಿ ಎಲ್ಲ ಮಾರ್ತಾ ಇದ್ದಾರೆ. ಎಲ್ಲ ಎಲ್ಲರೂ ಇಲ್ಲಿಯವ್ರನ್ನೆಲ್ಲ ದರೋಡೆ ಮಾಡೋ ಥರ ಮಾಡ್ತಾ ಇದ್ದಾರೆ.
ಹಾಂ
ಅದಕ್ಕೆ ನಾವೇ ಇಲ್ಲಿ ಸ್ವಲ್ಪ ನಮ್ಮವರಿಗೆ ಮೋಸ ಆಗಬಾರ್ದು ಅಂತೇಳಿ ಎಷ್ಟು ಕಮ್ಮಿಗೆ ಹಾಕ್ತಾ ಇದ್ದೀವಿ ನೋಡಿ. ಅಲ್ಲಿ ಮುಂದ್ಗಡೆ ಅಂಗಡಿ ಇದೆ.
ಹ್ಞೂ.
ಅಲ್ಲಿ ಒಂದು 5 ವರ್ಷದಿಂದ ಓಪನ್ ಆಗಿ 350, 80 ರೂಪಾಯಿ ಎಲ್ಲ ಬೋರ್ಡ್ ಹಾಕಿ ಕೊಡ್ತಾ ಇದ್ದೀವಿ. ನಮ್ಮ ಒಬ್ರಿಗೇನೋ ಹೆಲ್ಪ್ ಆಗಲಿ ಅಂತೇಳಿ. ಇದೆಲ್ಲ ನೋಡಿ, ಎಲ್ಲ ಇದು ಮಾತ್ರ ಅಲ್ಲ, ನಮ್ಮಲ್ಲಿ ಎಲ್ಲ ಕಾಸ್ಟ್ಲಿ ಬ್ರ್ಯಾಂಡ್ ಎಲ್ಲ ಸಿಗುತ್ತೆ. ವೇಗ ಇದೆ, ಸ್ಟಡ್ಸ್ ಇದೆ, ಆಕ್ಸರು, ಆಮೇಲೆ SMK, ಏನೇ ತಗೊಳ್ಳಿ ಎಲ್ಲ ಬ್ರ್ಯಾಂಡ್ ಸಿಗುತ್ತೆ ನಮ್ಮ ಹತ್ರ. ಆಲ್ಮೋಸ್ಟ್ ಎಲ್ಲ ಬ್ರ್ಯಾಂಡು, ಎಲ್ಲ ಬ್ರ್ಯಾಂಡ್ಗಿಂತಲೂ ಇಂಪಾರ್ಟೆಂಟ್ ಆಗಿ ಎಲ್ಲ ಮೇನ್ ನಮ್ಮದು ಎಸೆಸರೀಸು.
ಹಾಂ,
ಇಲ್ಲಿ ಯಾವುದೇ ಹೆಲ್ಮೆಟ್ ತಗೊಬನ್ನಿ, ಎಷ್ಟೇ ಕಾಸ್ಟ್ಲಿ ಹೆಲ್ಮೆಟ್ ತಗೊಬನ್ನಿ, ಎಲ್ಲ ಪಾರ್ಟ್ಸು ಸಿಗುತ್ತೆ ನಿಮಗೆ. ಎಲ್ಲ ಎಸೆಸರಿ, ಒರಿಜಿನಲ್ ಎಸೆಸರೀಸ್ ಸಿಗುತ್ತೆ ನೋಡಿ. ಇದೆಲ್ಲ ಮೇನ್ ಎಸೆಸರೀಸ್ ಇಲ್ಲಿರೋದೆಲ್ಲ. ಹೆಲ್ಮೆಟ್ ಎಸೆಸರಿ, ಯಾವುದೇ ಕಾಸ್ಟ್ಲಿ ಹೆಲ್ಮೆಟ್ ಇದ್ರೂ ಎಲ್ಲ ಸಿಗುತ್ತೆ ನಿಮಗೆ ನೋಡಿ. ಅದೆಲ್ಲ ಎಲ್ಲ ಬ್ರ್ಯಾಂಡೆಡು ಸಿಗುತ್ತೆ. ಆಮೇಲೆ ಎಸೆಸರೀಸ್ ಸಿಗುತ್ತೆ. ಎಲ್ಲ ಸರ್ವಿಸು ಇದೆ ನಿಮಗೆ, ಅವೈಲಬಿಲಿಟಿ ಇದೆ.
ಇದು ಅಡ್ರೆಸ್ ಬಂದ್ಬಿಟ್ಟು ಪೈಪ್ಲೈನ್ ರೋಡು, ಅಯ್ಯಪ್ಪ ಟೆಂಪಲಿಂದ ಬಂದರೆ ಲೆಫ್ಟಿಗೆ ತೊಗೊಂಡ್ರೆ ಪೈಪ್ಲೈನ್ ರೋಡ್ ಬರುತ್ತೆ. ಅಲ್ಲಿಂದ ಫೇತ್ ಬೇಸ್ ಹೆಲ್ಮೆಟ್ ಸೆಂಟರ್ ಅಂತ ನಮ್ಮ ಅಂಗಡಿ ಹೆಸರು.
ನಿಮ್ಮ ಅಂಗಡಿ ಹೆಸರು.
Faith Base, FAITHBASE HELMETH Helmet Centre ಅಂತ ನಮ್ಮ ಹತ್ರ ಅಡ್ರೆಸ್ಸು. ಬನ್ನಿ, ಏನೇ ಬಂದರೂ ನಾವು ಎಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದೀವಿ. Okay, thank you.
Okay sir, thank you sir. ಸ್ನೇಹಿತರೆ, ಜಾಲಹಳ್ಳಿ ಹತ್ರ ಇರೋ ಪೈಪ್ಲೈನ್ ರೋಡಲ್ಲಿ ಹೋಗ್ಬೇಕಾದ್ರೆ 80 ರೂಪಾಯಿಗೆ ಹೆಲ್ಮೆಟ್ಟು ಅಂತ ಬೋರ್ಡ್ ಹಾಕಿದ್ರು. ಏನಿದು 80 ರೂಪಾಯಿಗೆ ಹೆಲ್ಮೆಟ್ ಅಂತ ಬೋರ್ಡ್ ಹಾಕಿದಾರಲ್ಲ ಅಂದ್ಬಿಟ್ಟು ವಿಚಾರಿಸೋಣ ಅಂತ ಹೋದೆ. ನೋಡಿದ್ರೆ ಅಂಗಡಿ ಚಿಕ್ಕದಾಗಿದ್ರೇನು ಒಳ್ಳೆ ಬ್ರ್ಯಾಂಡೆಡು ಮತ್ತು ಕ್ವಾಲಿಟಿ ಹೆಲ್ಮೆಟ್ಗಳು 80 ರೂಪಾಯಿಯಿಂದ 5,000 ಗಂಟ ಹೆಲ್ಮೆಟ್ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಕಡಿಮೆ ಪ್ರೈಸಲ್ಲೂ ಕೊಡ್ತಾಯಿದ್ದಾರೆ ಎಲ್ಲ ಹೆಲ್ಮೆಟ್ಟುಗಳು. ಸ್ನೇಹಿತರೆ, ನಿಮ್ಗೇನಾನ ಬೇಕಾದರೆ ಒಂದು ಸರಿ ವಿಸಿಟ್ ಮಾಡಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಥರ ಹೆಲ್ಮೆಟ್, ಎಲ್ಲ ಕಂಪ್ನಿಗಳದ್ದು ಬ್ರ್ಯಾಂಡೆಡು ಎಲ್ಲ ಹೆಲ್ಮೆಟ್ಟು. ಚಿಕ್ಕ ಅಂಗಡಿ ಆದ್ರೂ ಅದರಲ್ಲಿ ತುಂಬ ನೀಟಾಗಿ ಇಟ್ಟಿದ್ದಾರೆ. ಯಾವುದೇ ಬ್ರ್ಯಾಂಡಿನ ಹೆಲ್ಮೆಟ್ಗಳನ್ನು ರಿಪೇರಿ ಕೂಡ ಮಾಡಿಕೊಡ್ತಾ ಇದ್ದಾರೆ ಕಡಿಮೆ ಪ್ರೈಸಲ್ಲಿ. ಸ್ನೇಹಿತರೆ, ಈ ವಿಡಿಯೋ ಏನೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.